ಈ ತಾರ್ ರೋಡ್ಗಾದಂಗೆ 3 ಎಕರೆ ಜಮೀನಿದೆ. ಇಲ್ಲಿ ಕಾಣ್ತಿದೆಯಲ್ಲ ಡ್ರೈ ತೆಕ್ಲು, ಈ ಜಾಗ ಒಂದು 30-40 ತೆಂಗಿನ ಮರಗಳು ಅವೆ. ಇಲ್ಲಿ ಹೊಲ ಉತ್ತವ್ರಲ್ವ, ಅದರಿಂದ ಬಲಗಡೆಗೆ ಈ ತಾರ್ ರೋಡ್ಗಾದಂಗೆ ಮತ್ತೆ ಬೈಕ್ ಬರ್ತದಲ್ಲ ಈ ರೋಡ್ಗಾದಂಗೆ ಒಂದು ಬೇವಿನ ಮರ ಕಾಣ್ತದಲ್ಲ, ಇಲ್ಲಿ ತನಕ ಸಿಗುತ್ತೆ. ರೋಡ್ ಪೇಸ್ ಒಂದು 300 ಅಡಿ ಸಿಗ್ಬೋದು. ಇದೆ ತಗ್ಣಿ ಹಾಕೊಂಡವ್ರೆ. ಒಂದು 40-50 ತೆಂಗಿನ ಮರಗಳವೆ. ಫುಲ್ ಊರಿಗೆ ನಿಯರ್ ಆಗೈತೆ ತೋಟ. ಆರಾಮಾಗಿ ಫಾರ್ಮ್ ಹೌಸ್ ಮಾಡ್ಕೊಂಡು ಮಂಡ್ಯಕ್ಕೂ ಹತ್ರದಲ್ಲಿ ಇರೋದು ನೋಡಿ. ಇಲ್ಲೇ ಸ್ಟೇಟ್ ಹೈವೇಗೆ ಬರೀ 200 ಮೀಟ್ರ್ ಅಷ್ಟೇ. ಮಂಡ್ಯ ಬನ್ನೂರು ರೋಡ್ಗೆ ಒಂದು 200 ಮೀಟ್ರ್ ಒಳಗೈತೆ ಸಬ್ ರೋಡು. ಮಂಡ್ಯ ಸಿಟಿಯಿಂದ ಒಂದು 10-11 ಕಿಲೋಮೀಟ್ರ್ ಆಗ್ಬೋದು.
ಕಿಲೋಮೀಟರ್ ಒಳಗಡೆ ಊರಿಗೆ 5, ಅಲ್ಲಿಗೆ ಒಂದು 3 ಹಾಕೋದು.
ಆ ಬಿಲ್ಡಿಂಗ್ ಕಾಣ್ತಾ ಇರೋದೇ ಮಂಡ್ಯ ಬನ್ನೂರು ಸ್ಟೇಟ್ ಹೈವೇ ಅದು.
ಹ್ಞೂ.
ಅಲ್ಲಿಂದ ಒಂದು 200 ಮೀಟ್ರ್ ಐತೆ ಅಷ್ಟೇ ಇದು ಜಮೀನು.